ಮತ್ತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದ.
ಕೊರಟಗೆರೆ ನ್ಯೂಸ್. ಧರ್ಮಸ್ಥಳ ಕ್ಷೇತ್ರದ ದರ್ಶನ ಮಾಡದೇ ಇರುವವರು ಯಾರೂ ಇಲ್ಲ. ಇಡೀ ದೇಶಕ್ಕೆ ಮಾದರಿಯಾದ ಶ್ರೀ ಧರ್ಮಸ್ಥಳ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಎಂದು ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ತಿಳಿಸಿದರು. ಅವರು ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಬೇಡರ ಕಣ್ಣಪ್ಪ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತಿಳಿಸಿದರು. ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಎಪ್ಪತ್ತೆಂಟನೇ ಜನ್ಮದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ದೇವರಿಗೆ ಅಗ್ನಿ ಪರೀಕ್ಷೆ ಬಿಟ್ಟಿಲ್ಲ, ಅದೇ ರೀತಿ ನಮಗೂ ಕೂಡ ಅಗ್ನಿ ಪರೀಕ್ಷೆ ಬರುತ್ತದೆ. ಈ ರೀತಿಯಲ್ಲಿ ಹೆಗಡೆಯವರಿಗೂ ಸಹ ಅಗ್ನಿ ಪರೀಕ್ಷೆ ನಡೆದಿದೆ. ಆದರೆ ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯ ಲಭಿಸಿದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಕೈಜೋಡಿಸಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ತುಮಕೂರಿನಲ್ಲಿ ಬೃಹತ್ ಕ್ಯಾನ್ಸರ್ ಆಸ್ಪತ್ರೆಗೆ ಅಡಿಗಲ್ಲು ಹಾಕಿರುವುದು ಬಹಳ ಸಂತೋಷದ ವಿಷಯ. ಈ ಕ್ಯಾನ್ಸರ್ ಕಾಯಿಲೆ ಬರದಂತೆ ಮೊದಲೇ ತಡೆಯಬೇಕು. ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕಾದರೆ ಮೊದಲು ತಂಬಾಕು ಹಾಗೂ ಗುಟ್ಕಾದಿಂದ ದೂರ ಇರಬೇಕು. ಮದ್ಯ ಸೇವನೆ ಜೀವಕ್ಕೆ ಹಾನಿಕಾರಕ ದ್ರವ್ಯ ಹಾಗೂ ಜೀವಮಾರಕ ಆಹಾರದಿಂದ ದೂರ ಇರಬೇಕು. ಹಳ್ಳಿಗಾಡಿನ ರೈತರಿಗೆ ಇಂತಹ ಕಾರ್ಯಕ್ರಮಗಳು ಮಾಡಿದರೆ ಜನರಿಗೆ ಬಹಳ ಸಂತೋಷದ ವಿಷಯ ಎಂದು ತಿಳಿಸಿದರು. ಸಿದ್ಧಗಂಗಾ ಆಸ್ಪತ್ರೆ ವೈದ್ಯೆ ಸೌಮ್ಯ ಮಾತನಾಡಿ, ಒಂದು ಕುಟುಂಬದ ನಿರ್ವಹಣೆ ಮಾಡಬೇಕಾದರೆ ಹೆಣ್ಣು ಮಕ್ಕಳು ಬಹಳ ಮುಖ್ಯ. ಹಾಗಾಗಿ ತಾವು ಮೊದಲು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿ ಮಕ್ಕಳಿಗೆ ಬೇರೆ ಬೇರೆ ತರಹದ ಅಂಗಡಿಯಲ್ಲಿ ಸಿಗುವ ತಿಂಡಿ ಕೊಡಿಸಿದರೆ ಮಕ್ಕಳ ಆರೋಗ್ಯ ಸಹ ಹದಗೆಡುತ್ತದೆ. ನಮಗೆ ಜೀರ್ಣಾಂಗ ಆಗುವ ಆಹಾರ ಸೇವನೆ ಮಾಡಬೇಕು. ಜೀರ್ಣ ಆಗದೇ ಇದ್ದರೆ ಮೂವತ್ತು ವರ್ಷಕ್ಕೆ ಬಿಪಿ, ಶುಗರ್, ಮಧುಮೇಹ ಕಾಯಿಲೆ ಬರುತ್ತದೆ. ಇಂತಹ ಕಾಯಿಲೆಗಳಿಂದ ದೂರ ಇರಬೇಕು ಎಂದರೆ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದರೆ ಉತ್ತಮ ಎಂದರು. ಶ್ರೀ ಧರ್ಮಸ್ಥಳ ಸಂಘದ ಕೊರಟಗೆರೆ ಕ್ಷೇತ್ರದ ಯೋಜನಾಧಿಕಾರಿ ಶ್ರೀಮತಿ ಅನಿತಾ ಮಾತನಾಡಿ, ಪ್ರತಿ ತಿಂಗಳು ಸುಮಾರು ಎಪ್ಪತ್ತೆಂಟು ಕುಟುಂಬಗಳಿಗೆ ಮಾಶಾಸನ, ನಲವತ್ತೈದು ದೇವಸ್ಥಾನಗಳ ಜೀರ್ಣೋದ್ಧಾರ, ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಮತ್ತೆ ಕೆರೆಗಳ ಪುನಶ್ಚೇತನ ಕಾಮಗಾರಿ, ಮದ್ಯವರ್ಜನ ಶಿಬಿರ ನಡೆಸಿ ಇಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ನಡೆಸುತ್ತಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ವರದಿ ಸತೀಶ್ ಎಸ್ ಕೊರಟಗೆರೆ.
ಎಲ್ಲರಿಗೂ ತಾವುಗಳೆಲ್ಲರಿಗೂ ವೇದಿಕೆ ಮೇಲೆ ಇರೋರು ಎಲ್ಲರಿಗೂ ಸ್ವಾಗತ ಆಗಿದೆ. ಎಲ್ಲ ಗಣ್ಯಮಾನ್ಯರೇ, ಸಭಾಂಗಣದಲ್ಲಿರ್ತಕ್ಕಂಥ ತಾವುಗಳೆಲ್ಲರೂ ಭಕ್ತಾದಿಗಳು, ಇವತ್ತು ಆರೋಗ್ಯ ಶಿಬಿರಕ್ಕೆ ಭಾಗವಹಿಸಲಿಕ್ಕೆ ಬಂದಂಥ ಹೊಳವನಹಳ್ಳಿ ಹೋಬಳಿ ಕೊರಟಗೆರೆ ತಾಲೂಕಿನ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಮೊದಲಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಸ್ಮರಿಸಿಕೊಂಡು ಪೂಜ್ಯರು ಹಾಗೂ ಮಾತೋಶ್ರೀಯವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಧರ್ಮಸ್ಥಳ ಕ್ಷೇತ್ರ ಹೋಗದೆ ಇರೋಂಥವ್ರು ಯಾರೂ ಇಲ್ಲ. ಈ ಸಭಾಂಗಣದಲ್ಲಿ ಯಾರಾದರೂ ಧರ್ಮಸ್ಥಳಕ್ಕೆ ಹೋಗದೆ ಇರೋಂಥವ್ರು ಯಾರಾದರೂ ಇಲ್ಲಿ ಇದ್ದೀರಾ? ಇಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಪ್ರಸಾದ ಸ್ವೀಕಾರ ಮಾಡ್ದಲೇ ವಾಪಸ್ ಬಂದಿರೋಂಥವ್ರು ಯಾರಾದರೂ ಇದ್ದೀರಾ ಇಲ್ಲಿ? ಪ್ರತಿಯೊಬ್ಬರು ನಾವು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೀವಿ, ಸ್ವಾಮಿಗೆ ನಮಸ್ಕಾರಗಳನ್ನ ಮಾಡಿದ್ದೀವಿ. ಹಾಗೇನೆ ಪ್ರತಿಯೊಬ್ಬರು ಅಲ್ಲಿ ಬಿಸಿ ಬಿಸಿ ಇಡೀ ದೇಶಕ್ಕೇನೆ ಮಾದರಿಯಾಗಿರ್ತಕ್ಕಂಥ ಪ್ರಸಾದವನ್ನ ಸ್ವೀಕಾರ ಮಾಡ್ಕೊಂಡ್ ಬಂದಿದೆ. ಅದು ಪ್ರಾರಂಭ ಹುಟ್ಟಿದಾಗಿಂದಲೂ. ಅವಾಗ ಮಕ್ಕಳು ಗಲಾಟೆ ಮಾಡ್ತೀಯಾರ ಅಥವಾ ನೀವುಗಳು ಪೇಷಂಟ್ಗಳು? ಒಂದು ಸ್ಪೆಷಾಲಿಟಿ ಆಸ್ಪತ್ರೆನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದಕ್ಕೆ ಶಂಕುಸ್ಥಾಪನೆಯನ್ನ ಹಾಕಿದ್ದಾರೆ. ಟಾರ್ಗೆಟ್ ಬೇಸ್ಡ್ ಮುಂದಿನ ವರ್ಷ ಡಿಸೆಂಬರ್ಗೆ ಆಸ್ಪತ್ರೆ ಚಾಲನೆ ಸಿಗಬೇಕು. ಅದಾದ ನಂತರ ಅಲ್ಲೆಲ್ಲ ಅನುಕೂಲತೆಗಳು, ಅಲ್ಲಿ ಕ್ಯಾನ್ಸರ್ದಿರ್ಬೋದು, ಆಮೇಲೆ ಹಾರ್ಟ್ದಿರ್ಬೋದು, ಅದ್ರದ್ದು ಬೇರೆ ಬೇರೆ ಕಿದ್ವಾಯಿದು, ಆಮೇಲೆ ಜಯದೇವದು, ಅಲ್ಲೂ ಒಂದೊಂದು ಯೂನಿಟ್ಗಳಾಗಬೇಕು ಅಂತೇಳಿ ಸಚಿವರದು ಯೋಜನೆಗಳು ಇದ್ದಾವೆ. ನೀವು ಅದರೆಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಳಿ. ಹಾಗೇನೆ ಕೊರಟಗೆರೆ ತಾಲೂಕು, ಮಧುಗಿರಿ ತಾಲೂಕು ಅತ್ಯಂತ ಹಿಂದುಳಿದಿರುವಂಥದ್ದು ನಮ್ಮ ಜಿಲ್ಲೆಯಲ್ಲಿ ಪಾವಗಡ ಬಿಟ್ಟರೆ. ಇಲ್ಲಿಗೆ ನೀವು ಹೆಚ್ಚಿಗೆ ಗಮನ ಕೊಟ್ಟರೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು, ಹಾಗೆಯೇ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಂಥ ಈ ಕಾರ್ಯಕ್ರಮಗಳು ನೀವಿಲ್ಲಿ ಅನುಷ್ಠಾನ ಆದರೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮಗೆ ನಿಮಗಳಿಗೆಲ್ಲರಿಗೂ ಆಶೀರ್ವಾದ ಮಾಡ್ತಾನೆ ಅಂತೇಳಿ ಇವತ್ತಿನ ಈ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀಲಿ. ಸಿದ್ಧಗಂಗಾ ಆಸ್ಪತ್ರೆಯಿಂದ ಇವತ್ತು ಮಾತ್ರ ಅಲ್ಲ, ಮುಂದಕ್ಕೂ ಅವರಿಗೆ ಸಂಪೂರ್ಣವಾಗಿ ಆರೋಗ್ಯ ರಕ್ಷಣೆ ಸಿಗೋವರೆಗೂ ಅವರ ಯೋಗಕ್ಷೇಮ ನೋಡ್ಕೊಳ್ಳಿ ಅಂತೇಳಿ ತಮಗೆಲ್ರಿಗೂ ಶುಭ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ. ನೋಡ್ತಾ ಇದ್ದೀವಿ, ದೇವಸ್ಥಾನ ಏನಾದರೂ ಜೀರ್ಣೋದ್ಧಾರ ಆಗಬೇಕು ಅಂದ್ರೆ ಧರ್ಮಸ್ಥಳಕ್ಕೆ ಒಂದು ಅರ್ಜಿ ಕೊಡ್ತೀವಿ.
ನಮ್ಮಲ್ಲೇನಾದ್ರೂ ಶಾಲೆ ಆಸ್ಪತ್ರೆಗಳು ಏನಾದ್ರೂ ಜೀರ್ಣೋದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿಗೆ ಒಂದು ಪತ್ರ ಕೊಡ್ತೀವಿ. ನಮ್ಮೂರ್ದೇನಾದ್ರೂ ನೀರಿನ ಸಮಸ್ಯೆಗಳಿದ್ರೆ, ಕೆರೆ ಕಟ್ಟೆದ ಹೂಳೆತ್ತಬೇಕು ಅಂತಿದ್ರೆ, ಬೋರ್ವೆಲ್ಗಳು ಏನಾದ್ರೂ ತೊಂದರೆ ಇದ್ರೆ ಹೆಗಡೆ ಅವರಿಗೆ ನಾವು ದೊಡ್ಡದಾದಂಥ ಒಂದು ಪತ್ರ ಬರೆದು ಕೊಟ್ಬಿಡ್ತೀವಿ. ರಸ್ತೆದೇನಾದ್ರೂ ಸಮಸ್ಯೆಗಳಿದ್ರೆ, ನಮ್ಗೇನಾದ್ರು ಜಾನುವಾರುಗಳು ಬೇಕಿದ್ರೆ, ನಮ್ಗೇನಾದ್ರು ಸಾಲ ಸೌಲಭ್ಯಗಳು ಬೇಕಿದ್ರೆ, ನಮ್ಗೇನೇ ಕಷ್ಟ ಇದ್ರೂ ಮಂಜುನಾಥ್ ಸ್ವಾಮೀಜಿಗೆ ನಾವು ಹರಕೆ ಹೊತ್ಕೊಳ್ತೀವಿ. ಇಷ್ಟೊಂದು ಯಾವುದೇ ಕಾರ್ಯಕ್ರಮ ಚಟುವಟಿಕೆಗಳಿರಲಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಇರಲಿ, ವೃದ್ಧಾಪ್ಯ ವೇತನ ಇರಲಿ, ಅಥವಾ ಕೊನೆಗೆ ನಮ್ಮ ಮನೇಲಿ ಏನಾದರೂ ಅವಘಡಗಳಾದ್ರೂ ನಾವೆಲ್ಲ ಮೊರೆ ಹೋಗೋದು ಧರ್ಮಸ್ಥಳದ ಹೆಗಡೆ ಅವರಿಗೆ ಅಲ್ವಾ? ಇವತ್ತು ಅಂತ ಪುಣ್ಯಾತ್ಮರದು ಹುಟ್ಟಿದ ದಿನ, ಜನ್ಮ ವರ್ಧಂತಿ, ಎಪ್ಪತ್ತೆಂಟು ವರ್ಷ. ಅವರಿಗೆ ನಾವು ಶುಭ ಕೋರೋದ್ರ ಜೊತೆಗೆ ಏನೀಗ ಅಡಚಣೆಗಳು ನಾವೆಲ್ಲ ಟಿವಿಗಳಲ್ಲಿ ಪೇಪರ್ಗಳಲ್ಲಿ ಕೇಳ್ತಾ ಇದೀವಲ್ಲ, ಶ್ರೀಕೃಷ್ಣ ಪರಮಾತ್ಮ ದೇವಾದಿ ದೇವತೆಗಳು ಯಾರಿಗೂ ಬಿಟ್ಟಿಲ್ಲ ಅಗ್ನಿ ಪರೀಕ್ಷೆಗಳು. ರಾಮಾಯಣ ಮಹಾಭಾರತ ಎಲ್ಲ ಟೈಮಲ್ಲೂ ಕೇಳಿದ್ದೀವಿ. ಅದು ಒಂದು ಸಣ್ಣದಾದಂಥ ಒಂದು ಟೆಸ್ಟಿಂಗ್ ಟೈಮು. ಅದು ಆ ಕಡೆ ಸರಿದ್ರೆ ಮತ್ತೆ ಅದು ಎಷ್ಟು ಪ್ರಕಾಶಮಾನವಾಗಿರ್ತದೆ ಅಂತ ಹೇಳಿದ್ರೆ ಇಡೀ ನಮ್ಮ ನಾಡಿನಾದ್ಯಂತ ವಿಶ್ವದಾದ್ಯಂತ ಇನ್ನೊಬ್ಬರಿಗೆ ಮಾದರಿಯಾಗಂತ ಕಾರ್ಯಕ್ರಮಗಳು. ಧರ್ಮಸ್ಥಳದವರು ಏನಾದರೂ ಒಂದು ಚಟುವಟಿಕೆ ಕೈಗೆತ್ಕೊಳ್ಬೇಕು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸಿದ್ಧತೆ ಮಾಡಿಕೊಂಡು ಪೂರ್ತಿ ಅದು ಹಂಡ್ರೆಡ್ ಪರ್ಸೆಂಟು ಅನುಷ್ಠಾನ ಆಗತಕ್ಕ ಬಿಡಲ್ಲ. ಸರ್ಕಾರದ ಕಾರ್ಯಕ್ರಮಗಳು ನಾವು ನೋಡಿದೀವಿ. ಗುದ್ಲಿ ಪೂಜೆ ಶಂಕುಸ್ಥಾಪನೆ ಎರಡು ಸಲ ಮೂರು ಸಲ ಆಗ್ಬಿಟ್ಟಿರ್ತವೆ. ಅದು ಬಜೆಟ್ಟು, ಫಂಡ್ಸು, ಪ್ರೋಟೋಕಾಲ್ಗಳು, ಕಾಂಟ್ರಾಕ್ಟ್ರು, ಅದು ಟೆಂಡರು ಮುಗಿಯೋಷ್ಟೊತ್ತಿಗೆ ಒಂದು ವರ್ಷ ಪ್ರಾಜೆಕ್ಟು ಹತ್ತು ವರ್ಷಕ್ಕೆ ಎಲ್ಲ ಸರಿ ಹೋದ್ರೆ ಮುಕ್ತಾಯ ಆಗ್ತವೆ. ಕೆಲವು ಟೇಕ್ ಆಫೇ ಆಗಲ್ಲ. ಅಂಥದ್ರಲ್ಲಿ ಧರ್ಮಸ್ಥಳ ಒಂದೇ ಒಂದು ಯಾವ್ದಾದ್ರು ಯೋಜನೆಗಳು ಅರ್ಧ ಅರ್ಧಕ್ಕೆ ನಿಲ್ತೋ, ಅವ್ರಿಗೇನಾದ್ರೂ ಸಮಸ್ಯೆ ಆಯ್ತು ಅಂತ ನಾವೆಲ್ಲೂ ನಾವು ಕೇಳ್ಪಟ್ಟಿಲ್ಲ. ಇಂಥ ಸಮಯದಲ್ಲಿ ಇವತ್ತು ನಾವುಗಳು ಅವ್ರನ್ನ ಸ್ಮರಣೆ ಮಾಡಿಕೊಂಡು ಈ ಹೊಳವನಹಳ್ಳಿ ಹೋಬಳಿಯಲ್ಲಿ ಈ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ನ ಆಯೋಜನೆ ಮಾಡಿ ಇದರ ಮುಖೇನ ನಮ್ಮ ಹೆಣ್ಮಕ್ಳು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಯವರು ಹಾಗೂ ಶ್ರೀ ಸಿದ್ಧಲಿಂಗ ಸಿದ್ಧಗಂಗೆ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳ ಅವರ ಅನುಗ್ರಹದಿಂದ ನಡೀತಾ ಇರ್ತಕ್ಕಂಥ ಸಿದ್ಧಗಂಗೆ ಆಸ್ಪತ್ರೆಯ ಮುಖೇನ ಇವತ್ತಿಲ್ಲಿ ಹೆಲ್ತ್ ಕ್ಯಾಂಪ್ನ ಆಯೋಜನೆ ಮಾಡಿದ್ದೀವಿ. ಇವತ್ತು ಗೈನಕಾಲಜಿಸ್ಟು ಸುಷ್ಮಿತಾ ಸೌಮ್ಯ, ಡಾಕ್ಟರ್ ಸೌಮ್ಯ ಅವರು ಅವರ ತಂಡದ ಜೊತೆಗೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ನೀವು ಟೆಸ್ಟಿಂಗ್ ಮಾಡಿ ಅವ್ರಿಗೇನಾದರೂ ಸಮಸ್ಯೆಗಳು ತೊಂದರೆಗಳಿದ್ರೆ ತುಮಕೂರು ನಿಮ್ಮ ಆಸ್ಪತ್ರೆಗೆ ಬರ್ಬೋದು. ಅವ್ರಿಗೇನಾದರೂ ಅನಿಮಿಕ್ ಇದ್ದು ಅಥವಾ ಬೇರೆ ತೊಂದರೆಗಳಿದ್ರೆ ಅವ್ರಿಗೇನೋ ಔಷಧಿ ಅಥವಾ ಫುಡ್ ಏನಾದರೂ ಇದ್ದರೆ ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಿಗೆ ನೀವೇನಾದರೂ ರೆಫರ್ ಮಾಡ್ಬೋದು ನೀವು ಅಂತೇಳಿ. ಅಥವಾ ಅವ್ರಿಗೇನಾದರೂ ವಾತ್ಸಲ್ಯ ಕಿಟ್ಟು ಅಂತ ಇವ್ರದ್ದು ಧರ್ಮಸ್ಥಳದವ್ರದ್ದೇ ಇದೆ ಅದು. ಅವರು ನೀವು ಸರಿಯಾಗಿ ಟೈ ಅಪ್ ಮಾಡಿಕೊಂಡ್ರೆ ಅವರು ಗರ್ಭಿಣಿಯವ್ರಿಗೆ, ಆಮೇಲೆ ಡೆಲಿವರಿ ಆದಮೇಲೆ ಬಾಣಂತಿಯವರಿಗೆ ಎರಡಕ್ಕೂ ಅವರಲ್ಲಿ ಸೌಲಭ್ಯಗಳಿದ್ದಾವೆ. ಹಾಗೇನೆ ಮುದ್ದೇನಹಳ್ಳಿ ಸತ್ಯಸಾಯಿ ಸಂಸ್ಥೆಯಲ್ಲೂ ಸಹಿತ ಇದೇ ಥರದ ಅನುಕೂಲತೆಗಳನ್ನು ಕಲ್ಪಿಸ್ಕೊಡ್ತೀವಿ. ನೀವು ಹೆಣ್ಮಕ್ಳುಗಳು ಸರಿಯಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ನಿಮ್ಗೆ.
ಅದಕ್ಕೋಸ್ಕರ ನಮ್ಮ ಸಿದ್ಧಗಂಗಾ ಆಸ್ಪತ್ರೆಯ ಸಹಯೋಗದೊಂದಿಗೆ ನಾವು ಯಾವ ರೀತಿ ನಾವು ಪೂಜ್ಯರಿಗೆ ಕೊಡುಗೆಯಾಗಿ ಕೊಡ್ಬೋದು ಅಂತ ನನ್ನ ಒಂದು ಉದ್ದೇಶದಿಂದ ನಮ್ಮ ಮುರಳೀಧರ್ ಹಾಲಪ್ಪ ಸರ್ ಇರ್ಬೋದು, ನಮ್ಮ ಸಿದ್ಧಗಂಗಾ ಆಸ್ಪತ್ರೆ ಸಿಬ್ ಸಿಬ್ಬಂದಿಯವರು ಇವತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡ್ಕೊಂಡು ಹಮ್ಮಿಕೊಂಡ್ಕೊಂಡಿದ್ದೀವಿ. ಇವತ್ತು ಏನಾದ್ರೂ ನಾವು ಪೂಜ್ಯ ಕಾವಂದರು ಎಷ್ಟು ನಮ್ಮ ಮಹಿಳೆಯರಿಗೆ ಮಹಿಳಾ ಸಬಲೀಕರಣಕ್ಕೋಸ್ಕರ ಎಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆಗೊಳಿಸಿದ್ದಾರೆ ಅದನ್ನು ನಾವು ನೋಡ್ಬೋದು. ಇವತ್ತು ಆರೋಗ್ಯ ತಪಾಸಣೆಯನ್ನು ಮಾಡಿ ನಾವು ಮಹಿಳೆಯರಿಗೆ ಇದು ಒಂದು ಅವಕಾಶವನ್ನು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಯೋಜನೆಯಿಂದ ಮತ್ತು ನಮ್ಮ ಮುರಳೀಧರ್ ಹಾಲಪ್ಪ ಸರು ಮತ್ತು ನಮ್ಮ ಸಿದ್ಧಗಂಗಾ ಹಾಸ್ಪಿಟ್ಲಿಂದ ಹಮ್ಮಿಕೊಂಡಿದ್ದೀವಿ. ನಾವು ನಾನು ಸಿದ್ಧಗಂಗಾ ಹಾಸ್ಪಿಟ್ಲಲ್ಲಿ ನಮ್ಮ ಪರಮೇಶ್ ಸರ್ನ ಒಂದು ಒಂದು ಮಾತು ಕೇಳಿಕೊಂಡೆ, ಸರ್ ಹಿಂಗೊಂದು ನಮ್ಮದೊಂದು ಕಾರ್ಯಕ್ರಮ ಇದೆ, ಪೂಜ್ಯರ ಹುಟ್ಟು ಹಬ್ಬದ ದಿನ ಒಂದು ಉಚಿತ ಆರೋಗ್ಯ ತಿಪ್ ತಪಾಸಣೆ ಶಿಬಿರವನ್ನು ಏರ್ಪಡಿಸ್ಬೇಕು ಅಂತೇಳಿ. ಆವಾಗ ನಮ್ಮ ನಮ್ಮ ಪರಮೇಶ್ ಸರ್ ಅವ್ರಿಗೂ ನಮ್ಮ ಯೋಜನೆ ಬಗ್ಗೆ ಭಾಳ ತುಂಬ ಅಭಿಪ್ರಾಯ, ಒಳ್ಳೆ ಅಭಿಪ್ರಾಯ ಇದೆ. ಆದ್ರಿಂದಾಗಿ ಅವರು ಆಯ್ತು ಬಿಡಮ್ಮ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಕಾಂತರಾಜು ಸರ್ ಮತ್ತು ಅನಿಲ್ ಅವ್ರಿಗೆ ಹೇಳ್ಬಿಟ್ಟು ಇದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಎಲ್ಲರೂ ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ನಮ್ಮ ಸೌಮ್ಯಶ್ರೀ ಮೇಡಮ್ ಅವರು, ನೀವು ಹೆಣ್ಮಕ್ಳು ಇಲ್ಲೇನಾದರೂ ಹೇಳ್ಕೊಳ್ಳೋಕ್ಕೆ ಹಿಂಜರಿಕೆ ಆದರೆ ಅವ್ರಿಗೆ ಸಪ್ರೇಟು ಇಲ್ಲಿ ರೂಮಲ್ಲಿ ಒಂದು ವ್ಯವಸ್ಥೆ ಮಾಡಿದೆ. ನೀವು ಏನು ನಿಮ್ಮಲ್ಲಿ ಏನಾದರೂ ಇತ್ತು, ನಾವು ಹೆಣ್ಮಕ್ಳು ಕೆಲವೊಂದು ಇದನ್ನು ಹೇಳ್ಕೊಳಕ್ಕಾಗಲ್ಲ ಹೊರಗಡೆ, ಅದನ್ನು ಅವರಲ್ಲಿ ಹೇಳಿ ನಿಮ್ಮ ಆರೋಗ್ಯವನ್ನು ತೋರಿಸ್ಕೊಳ್ಳಿ. ಮತ್ತೆ ನಮ್ಮ ಪೂಜ್ಯ ಕಾವಂದವರಿಗೆ ಇನ್ನೂ ನೂರು ವರ್ಷ ಅವರಿಗೆ ಆರೋ ಹೆಚ್ಚಿನದಾಗಿ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ದೇವರು ಮಂಜುನಾಥ ಕಾಪಾಡಲಿ. ಯಾಕೆ ಅಂತಂದ್ರೆ ನಮ್ಮಂಥ ನೂರಾರು ಸಾವಿರಾರು ಹೆಣ್ಮಕ್ಳಿಗೆ ಅವರು ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ಅವರಿಗೆ ಇನ್ನೂ ಆರೋಗ್ಯ ಆಯಸ್ಸು ಕೊಟ್ಟರೆ ನಾವು ನಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸ್ಕೊಳ್ಳೋಕೆ ಅವಕಾಶ ಸಿಗುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನು ಹಾಡಿ ಎರಡು ಮಾತನಾಡಲು ಅವಕಾಶ.
ನಾನು ಆಗ್ಲೇ ಹೇಳ್ದಂಗೆ ಬಹಳ ಖುಷಿ ಆಗ್ತದೆ. ಇವತ್ತು ವೀರೇಂದ್ರ ಹೆಗ್ಗಡೆಯವರು ಲಕ್ಷಾಂತರ ಮನೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ಅವರಿಗೆ ದಾರಿದೀಪವಾಗಿ ಬೆಳಗಿಸ್ತಾ ಇದ್ದಾರೆ. ಇದು ಒಂದು ಸರ್ಕಾರ ಇದ್ದಂಗೆ. ನೀವೆಲ್ಲ ಹೆಣ್ಮಕ್ಳು ನೋಡಿದ್ದೀರಿ, ಇಲ್ಲಿ ಜಾತಿ ಭೇದ ಭಾವ ಇಲ್ಲ. ಇವತ್ತು ಮುಸಲ್ಮಾನ್ ಹೆಣ್ಮಕ್ಳು ಬಂದವ್ರೆ, ಹಿಂದೂ ಹೆಣ್ಮಕ್ಳು ಬಂದವ್ರೆ, ಎಲ್ಲ ಹರಿಜನ ಗಿರಿಜನ ಹೆಣ್ಮಕ್ಳು ಬಂದಿದ್ದಾರೆ. ಯಾಕೆಂದ್ರೆ ವೀರೇಂದ್ರ ಹೆಗ್ಗಡೆಯವರು ಇನ್ನೂ ನೂರು ವರ್ಷ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಅವ್ರು ಇನ್ನೂ ಇರಬೇಕು. ನಮ್ಮಂಥ ಬಡ ಕುಟುಂಬಗಳಿಗೆ ಏನು ಇವತ್ತು ಸಹಾಯ ಮಾಡ್ತಿದ್ದಾರೆ ಅಂದ್ರೆ ನೀವೆಲ್ಲ ಕಾರಣ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಈ ಸುಸಂದರ್ಭದಲ್ಲಿ ನಮ್ಮ ಮುರಳೀಧರ ಹಾಲಪ್ಪನವರು ಮತ್ತು ನಮ್ಮ ಸಿದ್ಧಗಂಗಾ ಹಾಸ್ಪಿಟ್ಲವರು, ಧರ್ಮಸ್ಥಳದವರು, ಇವತ್ತು ನಮ್ಮ ಹೊಳವನಹಳ್ಳಿ ಹೆಣ್ಮಕ್ಳೇ ಜಾಸ್ತಿ ಇದ್ದೀರಾ, ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡ್ತಿದ್ದಾರೆ. ನಾನಾದ್ರೂ ಕ್ಯಾಮನಹಳ್ಳಿ ಆಂಜನೇಯ ಮಂಜುನಾಥನ್ ಕೇಳ್ಕೊಳ್ತೀನಿ, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ನಮ್ಮ ಹೋಬಳಿಯವ್ರಿಗೆ ಯಾವುದೇ ಕಾಯಿಲೆ ಬರಬಾರ್ದು, ಆ ಮಂಜುನಾಥ ಕಾಪಾಡಲಿ. ಏನೋ ಸಣ್ಣ ಪುಟ್ಟ ಕಾಯಿಲೆ ಇದ್ರೆ ನಮ್ಮ ಸಿದ್ಧಗಂಗಾ ಆಸ್ಪತ್ರೆ ಸೌಮ್ಯಶ್ರೀ ತಜ್ಞ ವೈದ್ಯರು ಬಂದಿದ್ದಾರೆ ಅಂತ ಹೇಳ್ತಾ, ನಾನು ಹೊಳವನಹಳ್ಳಿ ಅಂದರೆ ನಮಗೆ ಪಂಚಪ್ರಾಣ. ಇವತ್ತು ನಾವು ಎಷ್ಟೇ ಓದ್ತಿದ್ರು ನಮ್ಮ ಮನೆ ಹತ್ರ ಯಾರೇ ಬಂದ್ರು ಅವ್ರನ್ನ ಯಾರನ್ನೂ ನಾನು ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲಿ ನಾನು ಕರ್ಸಿ ಮಾತಾಡೋದು ಅವಕಾಶ ಮಾಡಿಕೊಟ್ಟು.
ಸೇರಿದ್ದೀವಿ. ಹೆಣ್ಣು ಮಕ್ಕಳು ಕುಟುಂಬದ ಕಣ್ಣು ಅಂತ ನಾವು ಅಂತೀವಿ. ಇಲ್ಲಿ ಯಥೇಚ್ಛವಾಗಿ ಹೆಣ್ಮಕ್ಳು ಬಂದಿರೋದು ನೋಡಿ ನಿಜವಾಗ್ಲೂ ಖುಷಿ ಆಗ್ತಿದೆ. ಅಂದರೆ ಹೆಣ್ಮಕ್ಕಳು ಕುಟುಂಬದ ಕಣ್ಣಂತ ಯಾಕೆ ಹೇಳ್ತಾರೆ ಅಂದರೆ, ಇಡೀ ಕುಟುಂಬ ಹೆಣ್ಮಕ್ಳ ಮೇಲೇ ನಿಂತಿರುತ್ತೆ. ಹೆಣ್ಮಕ್ಳ ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ಇಡೀ ಕುಟುಂಬ ಖುಷಿಯಾಗಿರ್ತಾರೆ. ಸೊ ಫಸ್ಟ್ ಹೆಣ್ಮಕ್ಳದ ಆರೋಗ್ಯ ತುಂಬ ಮುಖ್ಯ. ಹೆಣ್ಮಕ್ಳು ಆರೋಗ್ಯ ಚೆನ್ನಾಗಿತ್ತು ಅಂದರೆ ಇಡೀ ಕುಟುಂಬನೂ ಖುಷಿಯಾಗಿ ಏನೂ ತೊಂದರೆ ಇಲ್ದಂಗೆ ಸಾಗ್ತಿರುತ್ತೆ. ಬಟ್ ಹೆಣ್ಮಕ್ಳು ಇಡೀ ಕುಟುಂಬದ ಜವಾಬ್ದಾರಿನ ತಗೊಂಡು ನಡೆಸ್ಬೇಕಂದ್ರೆ ಅವ್ರ ಆರೋಗ್ಯ ಕಡೆ ಗಮನ ಕೊಡೋದಿಲ್ಲ. ಅದಕ್ಕೆ ನಾವು ಫಸ್ಟು ಹೆಣ್ಮಕ್ಳು ಅವ್ರ ಆರೋಗ್ಯ ಕಡೆ ಗಮನ ಹರಿಸ್ಬೇಕು. ಅವ್ರು ಎಲ್ಲ ಮನೆಯಲ್ಲಿರೋರು ಎಲ್ಲರಿಗೂ ಊಟ ನೀಡ್ತಾರೆ, ಬಟ್ ಅವ್ರು ಕರೆಕ್ಟಾಗಿ ಟೈಮ್ ಟೈಮಿಗೆ ತಿಂತಿರೋದಿಲ್ಲ, ಟೈಮ್ ಟೈಮಿಗೆ ಏನು ಮಾಡಬೇಕೋ ಅದನ್ನ ಮಾಡ್ತಾ ಇರೋದಿಲ್ಲ. ಬಟ್ ಅದ್ರ ಬಗ್ಗೆ ಫಸ್ಟ್ ಗಮನ ಹರಿಸ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಸಣ್ಣ ಸಣ್ಣದು ಈಗ ಹೆಣ್ಮಕ್ಳೇ ಮಕ್ಕಳಿಗೆಲ್ಲ ತಿಳಿಸ್ಕೊಡೋದು ಏನು ತಿನ್ನಬೇಕು, ಏನು ಮಾಡಬೇಕು ಅಂತ. ಈಗಿನ ಈಗಿನ ಸಮಾಜದಲ್ಲಿ ಏನಾಗೋಗಿದೆ ಅಂದರೆ ಜಾಸ್ತಿ ಜಂಕ್ ಫುಡ್. ಅಂದರೆ ಈಗ ನೀವೇ ನೋಡ್ತಿರ್ತೀರ, ಹಳ್ಳಿಗಳಲ್ಲಿ ಕೂಡ ಕೂಲ್ ಡ್ರಿಂಕ್ಸು, ಚಿಪ್ಸು, ಚಾಕ್ಲೇಟು ಅದನ್ನೆಲ್ಲ ಜಾಸ್ತಿ ಕೊಡ್ತಿದ್ದಾರೆ. ಈಗ ನಮ್ಮ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜ ಅಜ್ಜಿಗಳು ಇವನ್ನೆಲ್ಲ ಕೊಡ್ತಿರ್ಲಿಲ್ಲ ನಮಗೆ. ಬಟ್ ಈಗಿನ ಸಮಾಜದಲ್ಲಿ ಹೆಂಗಾಗೋಗಿದೆ ಅಂದರೆ ಜಂಕ್ ಫುಡ್ ಜಾಸ್ತಿ ಆಗಿದೆ. ಆ್ಯಂಡ್ ಅದರ ಅರಿವಿಲ್ದಂಗೆ ವಯಸ್ಸಾಗಿರೋರು ಕೂಡ ಅವ್ರ ಮಕ್ಕಳು ಮೊಮ್ಮಕ್ಳಿಗೆಲ್ಲ ಹಿಂಗೆ ಬರೀ junk food, chips, chocolate, cool drinks ಈ ಥರದ್ದೆಲ್ಲ ಹಳ್ಳಿಯಲ್ಲಿ ಕೂಡ ಕೊಡ್ತಿದ್ದಾರೆ. ನಾನು ಗಮನಿಸಿದ್ದೀನಿ. ಹಳ್ಳಿಗಳಲ್ಲಿ ನಿಮಗೆ ಯಥೇಚ್ಛವಾಗಿ ನಿಂಬೆಹಣ್ಣು, ಎಳ್ಳಿಕಾಯಿ, ಎಳ್ನೀರು ಈ ಥರದ್ದೆಲ್ಲ ಸಿಗ್ತಿರುತ್ತೆ. ಅದನ್ನೇ ಅದರದ್ದೇ ಜ್ಯೂಸ್ ಆಗಲಿ ಇಲ್ಲ ಎಳ್ನೀರಾಗಲಿ ಕೊಡ್ಬೋದು ಮೊಮ್ಮಕ್ಕಳಿಗೆ ಇವಾಗ ಬಂದಾಗ. ಬಟ್ ಏನಾಗ್ತಿದೆ, ಇಲ್ಲೆಲ್ಲ ನೋಡ್ತಿರ್ತೀವಿ, ಎಷ್ಟೊಂದು ಚಿಪ್ಸ್ ಕೊಡ್ಸೋದು, ಚಾಕ್ಲೇಟ್ ಕೊಡ್ಸೋದು, ಅದೆಲ್ಲ ಇದರಿಂದ ಏನಾಗುತ್ತೆ ಅಂದರೆ ಮುಂದಿನ ಈಗಿಂದ ಪೀಳಿಗೆಯಲ್ಲೇ ಶುಗರು, ಬಿ ಪಿ ಎಲ್ಲ ಜಾಸ್ತಿ ಆಗಿದೆ. ನಿಮ್ಗೆ ಗೊತ್ತಾಗ್ತಿರುತ್ತೆ, ನಿಮ್ಮ ಮನೆಗಳಲ್ಲೇ ಒಬ್ಬೊಬ್ಬರು ಯಾರಿಗೋ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಚ ಜಾಸ್ತಿ ಆಗಿದೆ. ಇದೇ ಥರ ನೀವು ಮಕ್ಳಿಗೆ ಸಣ್ಣವರಿಂದನೇ ಈ ಥರ ಎಲ್ಲ ಜಾಸ್ತಿ ಸಕ್ಕರೆ ಇರೋದು, ಜಾಸ್ತಿ ಉಪ್ಪಿರೋ ಅಂಶಗಳು ಕೊಡ್ತಾ ಬಂದರೆ ಅವ್ರು ದೊಡ್ಡವರಾಗೋಷ್ಟರಲ್ಲಿ ಮೂವತ್ತು ವರ್ಷಕ್ಕೇ ಬಿ ಪಿ ಶುಗರ್ ಬರ್ತಿದೆ. ಇವಾಗ ಮೂವತ್ತೈದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಯಾಕಾಗ್ತಿದೆ? ಈ ಥರ ಎಲ್ಲ ಜಾಸ್ತಿ ಉಪ್ಪು, ಸಕ್ಕರೆ ಅಂಶ ಇರೋದನ್ನ ತಿಂದು, ಮತ್ತು ಇನ್ನೊಂದೇನಂದ್ರೆ ತಿನ್ನೋದನ್ನ ಅರ್ಗಿಸ್ಕೊಬೇಕು. ನಾವು ಯಾವಾಗೂ ಆರೋಗ್ಯವಾಗಿರ್ಬೇಕು ಅಂದರೆ ತಿನ್ನೋದನ್ನ ಅರ್ಗಿಸ್ಕೊಬೇಕು. ಬಟ್.
ನಮಗೆ ಎಸ್ ಬಿ ಐ ಬ್ಯಾಂಕ್ ಮೂಲಕ ನಮ್ಮೆಲ್ಲ ಸ್ವಸಹಾಯ ಸಂಘಗಳ ಸದಸ್ಯರಿಗೂ ಸಹಿತ ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ, ಕುಟುಂಬದ ಸರ್ವತೋಮುಖ ಅಭಿವೃದ್ಧಿ ನಿಟ್ಟಿನಲ್ಲಿ ವಿಶೇಷವಾಗಿ ಸಹಕಾರವನ್ನು ನೀಡುವ ಜೊತೆಗೆ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಇವತ್ತು ನಮ್ಮ ತಾಲೂಕಿಗೆ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಇಡೀ ಒಂದು ದೇ ವಿಶ್ವಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮವನ್ನು ಹಾಕಿಕೊಟ್ಟಂಥ ಒಂದು ವಿಶೇಷತೆ ಇದ್ದರೆ ಅದು ಪರಮ ಪೂಜ್ಯರದಾಗಿದ್ದು, ಇವತ್ತು ಎಲ್ಲ ಕಡೆಗೂ ನಮ್ಮ ರಾಜ್ಯದಲ್ಲಿ ಪೂಜ್ಯರ ಹುಟ್ಟುಹಬ್ಬದ ನಿಮಿತ್ತ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ನಾವು ವಿಶೇಷವಾಗಿ ಸಿದ್ಧಗಂಗಾ ಆಸ್ಪತ್ರೆ ಸಹಯೋಗದೊಂದಿಗೆ ಹಾಗೂ ಹಾಲಪ್ಪ ಪ್ರತಿಷ್ಠಾಪನಾ ಸಹಕಾರದೊಂದಿಗೆ ಇವತ್ತು ನಾವು ನಮ್ಮಲ್ಲಿ ವಿಶೇಷವಾಗಿ ಉಚಿತ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಎಲ್ರಿಗೂ ಸಹಿತ ಈ ಒಂದು ಪ್ರಯೋಜನ ತಗೊಳ್ಳಿ ಅಂತ ತಿಳ್ಕೊಂಡು ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತಿಗೆ ಪೂರ್ಣ ಇಡ್ತಾ ಇದ್ದೀನಿ. ಅತಿ ಅವಶ್ಯಕವಾಗಿ ನಮ್ಮೆಲ್ಲ ಸಮುದಾಯಕ್ಕೆ ಬೇಕಾಗಿರುವಂಥ ನಿರ್ಗತಿಕರಿಗೆ ಒಂದು ಮಾಶಾಸನ ನೀಡುವಂಥ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಪ್ರಸ್ತುತ ಎಪ್ಪತ್ತೊಂಬತ್ತು ಕುಟುಂಬಗಳಿಗೆ ನಾವು ಪ್ರತಿ ತಿಂಗಳು ಒಂದು ಸಾವಿರದಂತೆ ಪರಮ ಪೂಜ್ಯರ ಒಂದು ಆಶಯದಂತೆ ನಿರ್ಗತಿಕ ಮಾಶಾಸನ ನೀಡ್ತಾ ಇದ್ದೀವಿ. ಹಾಗೂ ಎರಡು ಜನ ವಾತ್ಸಲ್ಯ ಕುಟುಂಬಗಳಿಗೆ ಉಚಿತವಾಗಿ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದೀವಿ. ಸುಮಾರು ಇದುವರೆಗೆ ನಾನ್ನೂರ ಒಂಬತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಶಿಷ್ಯ ವೇತನವನ್ನು ಒಂದು ಎಂಟು ಶಾಲೆಗಳಿಗೆ ಡೆಸ್ಕ್ ಬೆಂಚನ್ನು ಪೂಜ್ಯರು ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಸುಮಾರು ಮೂವತ್ತೆರಡು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಅನುದಾನವನ್ನು ಪೂಜ್ಯರು ಕ್ಷೇತ್ರದಿಂದ ವಿತರಣೆಯನ್ನು ಮಾಡಿದ್ದಾರೆ. ಹಾಗೆ ಸುಮಾರು ನಲವತ್ತೈದು ದೇವಸ್ಥಾನಗಳಿಗೂ ಸಹಿತ ಮೇನು ಬೇಡಿಕೆಯ ಆಧಾರದಂತೆ ಕಮಿಟಿಯವರು ಪೂಜ್ಯರಲ್ಲಿ ಮನವಿ ಕೊಂಡ ಮಾಡಿಕೊಂಡ ಮನವಿಯ ಮೇರೆಗೆ ಇವತ್ತು ನಮಗೆ ಪೂಜ್ಯರ ಒಂದು ಕ್ಷೇತ್ರದಿಂದ ಅನುದಾನವನ್ನು ನೀಡಿದ್ದಾರೆ. ಹಾಗೆಯೇ ರುದ್ರಭೂಮಿಗಳ ಅನುಷ್ಠಾನದಲ್ಲಿ ಸಹಿತ ಪೂಜ್ಯರು ನಮ್ಮ ತಾಲೂಕಿಗೆ ಎರಡು ಕಡೆಗೆ ರುದ್ರಭೂಮಿ ಅನುಷ್ಠಾನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಸ್ವಸಹಾಯ ಸಂಘಗಳ ಉದ್ದೇಶದಿಂದ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೆ ಇನ್ನಿತರ ಕೆಲಸಗಳ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ರೈತರಿಗೆ ಬೇಕಾದಂಥ ಅಗತ್ಯ ರೈತ ಕ್ಷೇತ್ರ ಪಾಠಶಾಲೆಗಳು, ಮಹಿಳೆಯರಿಗೆ ಅಗತ್ಯವಿರುವಂಥ ಮಹಿಳಾ ಜ್ಞಾನ ವಿಕಸಿತ ಕಾರ್ಯಕ್ರಮಗಳ ಮೂಲಕ ವಿಶೇಷವಾದಂಥ ಕಾರ್ಯಕ್ರಮಗಳು, ಹಾಗೆಯೇ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದಲ್ಲಿ ಅಗತ್ಯವಿರುವಂಥ ನಮ್ಮ ಮಧ್ಯವರ್ಜನ ಶಿಬಿರಗಳು, ಜೊತೆಗೆ ನವಜೀವನ ಸಮಿತಿಯ ಬಲಪಡಿಸುವಂಥ ನಮ್ಮ ನವಜೀವನ ಸಮಿತಿಗಳ ಕಾರ್ಯಕ್ರಮ, ಹಾಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳ, ಜನ ಮಂಗಳ ಕಾರ್ಯಕ್ರಮವನ್ನು ಪರಮಪೂಜ್ಯರು ಕ್ಷೇತ್ರದಿಂದ ಯಾರಿಗೂ ಇಲ್ಲದೆ ಅನ್ನುವಾಗ ಎಲ್ಲ ವಿಷಯಗಳಿಗೂ ಸಹಿತ ಅನುದಾನ ನೀಡುತ್ತಾ ಇವತ್ತು ಎಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಪೂಜ್ಯರಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.